ಸಾರಥಿಯು ಸಂಧಾನವು ಮುರಿದ ದೂರುಗೆಣ ಊದಿದನು ಹರಿ ಪಾಂಚಜನ್ಯವ. ಊದಿದನು ಊದಿದನು ಹರಿ ಪಾಂಚಜನ್ಯವ ಭುಜಗಳು ಬೆದರ ವಾದಿಗದಿ ಕಟ್ಟಿದನು ಮುರಹರ ಧನಂಜಯನಲ್ಲಿ.
ಬಂದು ನಿಂತ ತಾಣ ಕಾಮ್ಯಕಾವನ. ಅಪ್ಪ, ಎಷ್ಟು ಸೊಕ್ಕು ಅರ್ಜುನನಿಗೆ! ಸಾರಥಿಯನ್ನ ಕಳುಹಿಕೊಟ್ಟೆ, ಸಂಧಾನ ವಿಫಲವಾಯಿತು. ಸುಭದ್ರಾ ರಾಯಭಾರ ಮೊದಲೇ ಮುರಿಯಲ್ಪಟ್ಟಿದೆ. ಈಗ ಚತುರಂಗ ಸೇನೆಯನ್ನ ಕೂಡಿಕೊಂಡು ಕಾಮ್ಯಕಾವನಕ್ಕೆ ಬಂದಿದ್ದೇನೆ. ನಾನು ಬಂದಿದ್ದೇನೆ ಎನ್ನುವ ವಿಚಾರ ಮಲಗಿ ನಿದ್ರಿಸುತ್ತಿರುವ ಪಾಂಡವರನ್ನು ಬಡಿಯೆಬ್ಬಿಸುವುದಕ್ಕೆ ಬೇಕಾಗಿ ವಾಚ್ಯ ಎಲ್ಲವನ್ನ ಮರೆತು.
ಉಪ್ಪುದ ಅರ್ಜುನ ಧನುವ ಉಪ್ಪುದ ಉಪ್ಪುದ
ಗಯನನ್ನ ಬಿಟ್ಟು ಕೊಡಲಿಲ್ಲ ಎಂಬ ಕಾರಣಕ್ಕಾಗಿ ಕತೆಗೊಂಡಂತಹ ಕೃಷ್ಣ ಗರುಡನನ್ನು ಅಡರಿ ಮೂರಕ್ಷೋಣಿ ಯದುಸೇನೆಯನ್ನು ಕೂಡಿಕೊಂಡು ಕಾಮ್ಯಕಾವನಕ್ಕೆ ಬಂದಿದ್ದಾನೆ. ಜೊತೆಗೆ ಪಾಂಚಜನ್ಯವನ್ನು ಮೊಳಗಿಸಿದ್ದಾನೆ. ನಾವು ಅಷ್ಟೇ, ಧರ್ಮ ತತ್ವ ನಡೆಯಲಿಲ್ಲ ಎನ್ನುವ ಭರವಸೆಯಿಂದ ದೇವದತ್ತವನ್ನು ಮೊಳಗಿಸಿದ್ದಾಯ್ತು. ಎಲ್ಲಿದ್ದಾನೆ ಎಲ್ಲಿದ್ದಾನೆ?
ಜಗದ ತುಂಟ ಗಯನ ನವದೀತ ಜಗಳವನ್ನು ಗಂಟು ಮಾಡಿದೆ ನಮಗೆ. ತುಂಟ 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 ಗಾಯನ ನವದೀತ ಜಗಳವನ್ನು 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 ಗಂಟು ಮಾಡಿದೆ ನಮಗೆ. ಆ ನೆಂಟತನವ ಬಿಟ್ಟು ನೆಂಟತನವ ಬಿಟ್ಟು ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ ನೆಂಟತನವ ಬಿಟ್ಟು ತುಂಟ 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 ತುಂಟನಾಗಿಗ ಭಾವ ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ ತುಂಟ ತುಂಟನಾಗಿಗ ಭಾವ ನೆಂಟ ಕರವ ಮುಗಿವೆ ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ ನೆಂಟ ಕರವ ಮುಗಿವೆ ಕರವ ಮುಗಿವೆ ಕರವ ಮುಗಿವೆ. ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ ನೆಂಟ ಕರವ ಮುಗಿವೆ ಭಾವ ನೆಂಟ ಕರವ ಮುಗಿವೆ. ಆ ಆ ಆ ಆ.
ನೆಂಟತನವ ಬಿಟ್ಟು ತುಂಟನಾಗಿ ಗೋ ಭಾವ, ತುಂಟನಾಗೀಗ ಭಾವ, ಭಾವ ನೆಂಟ ಕರವ ಮುಗಿವೆ, ಭಾವ ನೆಂಟ ಕರವ ಮುಗಿವೆ. ಆ ನೆಂಟ ನೆಂಟತನವ ಬಿಟ್ಟು ತುಂಟನಾಗೀಗ ಭಾವ ನೆಂಟ ಕರವ ಮುಗಿವೆ.
ಓ ಬಾವ, ಅಬ್ಬಾ, ಎಷ್ಟು ದಿವಸದಿಂದ ನೀನು ಕಾಯ್ತಾ ಇದ್ದೀಯೋ ಏನು.
ಹಾ ಹಾ ಯಾವುದಕ್ಕೋ ಏನು,
ಇಂಥ ಒಂದು ನೆವನ ಸಿಕ್ಕಿದಾಗ ಬಾವ ಕೃಷ್ಣನಲ್ಲಿ ಹೋರಾಟ ಮಾಡಬೇಕು. ವಿಜಯಿಯಾದಂತಹ ಸ್ಥಾಯಿಯಾದಂತಹ ತಾನೇನು ಅನ್ನುವಂತಹ ಒಂದು ವಿಶೇಷವಾದ ಸ್ಥಾನಮಾನವನ್ನು ಸ್ಥಾಪಿಸಬೇಕು.
ನಾನು ನಿನ್ನಲ್ಲಿ ಹೋರಾಟ ಮಾಡುವುದಕ್ಕೆ ಕನಸು ಕಾಣ್ತಾ ಇದ್ನ,
ಕಾಯ್ತಾ ಇದ್ದೆ. ಕಾರಣ ಉಂಟು. ಈ ತುಂಟ ಕೈನ ನೆವನ್ನ ಮುಂದಿಟ್ಟುಕೊಂಡು ಜಗಳವನ್ನು ಗಂಟಿಕ್ಕಿದೆಯಲ್ಲ. ದೊಡ್ಡ ನಮಸ್ಕಾರ ಬಾವ.
ಭಾವನಾ ನೀನ
ಸ್ವಭಾವವ ಅರಿಯದೆ ತೆಗೆದ ತಯ್ಯತ್ತ ನಿನ್ನತ್ತ ಹಿತ್ತ ತತ್ತೋಂತ ಧಿತ್ತೋಂತ ದಿತ್ತೋಂತ ದಿಂ ದಿತ್ತೋಂತ ತತ್ತೋಂತ ದಿತ್ತೋಂತ ಧಿ ತಾಧಿ ತಾತೈ ತಾಧೇಂ ತಿರುಗಡದ ತಯ್ಯ ನಿನ್ನತ್ತ ಭಾವ ನಾನಿನ್ನ ಸ್ವಭಾವ ಅರಿಯದೆ, ಭಾವ ನಾನೀನ ಸ್ವಭಾವ ಅರಿಯದೆ ಭಾವನಾ ನಿನ್ನ ಸ್ವಭಾವ ಅರಿಯದೆ ಭಾವನೆ ನೂತ ಬರಿದೆ ಎನ್ನ ಭಾವನೆ ನೂತ ಬರಿದೆ ಎನ್ನ ಭಾವನೆ ನೂತ ಬರಿದೆ. ಆ ಭಾವಿಸಲ್ ಈಗೆಮ್ಮ ಜೀವಘಾತಕ್ಕೆ ಬಂದ ಭಾವಿಸಲೀಗೆಮ್ಮ ಜೀವಘಾತಕ್ಕೆ ಬಂದ
ಭಾವ
ಭಾವಕರವ ಮುಗಿವೆ ಓ ಭಾವಕರವ ಮುಗಿವೆ ಭಾವ ಭಾವಿಸಲ್ ಈಗೆಮ್ಮ ಜೀವಘಾತಕ್ಕೆ ಬಂದ ಭಾವಕರವ ಮುಗಿವೆ. ಆ.
ಭಾವ ನಿಜವಾಗಿ ಆಶ್ಚರ್ಯ ಅನ್ನಿಸ್ತಾ ಇದೆ.
ಹಾ, ಯಾಕೆ?
ನಿನ್ನನ್ನ ಕೇವಲ ಭಾವ ಅಂತಲ್ಲ, ನಮ್ಮ ಪಾಲಿನ ದೇವ ಎಂದು ಭಾವಿಸಿದವರು.
ಹ್ಮ್ ಹ್ಮ್ ಇಲ್ಲಿಯವರೆಗೆ ಹಾಗೆ ಇತ್ತು.
ಇವತ್ತು ನಿನ್ನನ್ನು ಮುಗಿಸುವುದಕ್ಕಾಗಿ ಗಯನಿಗೆ ನಾನು ಅಭಯ ಕೊಟ್ಟಿದ್ದೇನ.
ಹಾ ಹಾ ಹೌದು.
ಭಾವ, ಗಯ ಯಾರು ಎಂಬುದು ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಗೊತ್ತಾದ ಮೇಲೆ ನಾನೊಬ್ಬ ಅಲ್ಲ, ಪಾಂಡವರೆಲ್ಲ ನೊಂದಿದ್ದಾರೆ.
ಹ್ಮ್ ಹ್ಮ್
ಆದರೆ ನೀನು ಮಾತ್ರ.
ಹಾ.